Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಷ್ಟು ದಿವಸದೊಳಗಡೆ ನಿಮ್ಮ ಪ್ರೋಸೆಸ್ ಮುಗಿಸ್ಕೊಳ್ತೀರಾ?
ಕಂಪ್ಲೇಂಟ್ ಇದ್ದಾಗ ಕೆಲವೊಂದು ಡೆಮಾಲಿಷನ್ ಆಗ್ತವೆ, ಡೆಮಾಲಿಷನ್ ಕೆಲವೊಂದು ಕೋರ್ಟ್ಗೆ ಹೋಗುತ್ತೆ, ಇದೆಲ್ಲ ಆಗಿರುತ್ತೆ.
ಇಲ್ಲ ಅಲ್ಲ, ಈಗ ಈ ಮಾನಸಿಕತೆ ಇರುವಂಥ ಸಾಮಾನ್ಯ ಮನುಷ್ಯ ಒಳ್ಳೆಯವನು ಅಂತ ಆಗಿದ್ರೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರೋದು ಸರ್. ಬರ್ತಿದ್ರು ಇಷ್ಟು ದಿವಸ ಬಂದು ನಾವು ಯಾವಾಗ ಬಂದಿದ್ದೀವಿ, ಮಾಡಬಾರ್ದು ಮಾಡ್ತಾನೆ. ದೇವಸ್ಥಾನ ಬೇಡ ಅಂತ ಹೇಳ್ತಾನೆ, ನಾಳೆ ಹಿಂದೂಗಳು ಓಡಾಡ್ಬೇಡ್ರಿ ಅಂತ ಹೇಳ್ತಾರೆ ಸರ್. ಇದಕ್ಕೆ ಏನು ಮಾಡ್ಬೇಕು ನಾವು? ನೀವು ಇಷ್ಟೆಲ್ಲ ಲೀಗಲ್ ಹೇಳೋದಾದ್ರೆ ನಾನು ಲೀಗಲ್ ಕೇಳಬೇಕು. ಇದು ಲೀಗಲ್ ಅಲ್ವಾ ನಾನು ಕೇಳೋದು?
ಸರಿ ಇರಲಿಲ್ಲ.
ಮತ್ತೆ ಇಂಥ ಮನುಷ್ಯರು ಇಂಥ ಮನುಷ್ಯರು ಈ ಮಾನಸಿಕತೆ ಇರುವಂಥವ್ರು ಕನ್ಸ್ಟ್ರಕ್ಷನ್ ಮಾಡಿದ್ರೆ ಇಡೀ ಶಾಂತಿನಗರಕ್ಕೆ ಹಚ್ಚಾಕುವಂಥ ಹಿಂದೂ ಮುಸ್ಲಿಂ ಗಲಾಟೆ ಯಾವಾಗಲೂ ಇರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾನೆ. ಅದಕ್ಕೆ ಹೇಳಿದ್ರೆ ಟೈಮ್ ಬೌಂಡ್ ಹೇಳಿ ನೀವು ಯಾವಾಗ. ಈಗ ಅಕ್ರಮ ಕ್ಲಿಯರ್ ನೀವೇ ಹೇಳ್ತಿದ್ದೀರಿ, ಇದು ಅಕ್ರಮ. ತಕ್ಷಣ ನಾವು ಸ್ಥಿತಿ ತಗೊಳ್ತೀವಿ. ಅವನು ಅವನು ಹೈಕೋರ್ಟ್ ಲಾಯರೇ, ಅವನು ಖತರ್ನಾಕ್. ಅವನೇನೋ ಕೇವೆಟ್ ಹಾಕೊಳ್ತಾನೋ ಇನ್ನೇನೋ ಮಾಡ್ತಾನೋ ಏನೋ ನಡೆಯುತ್ತೆ. ಅದಕ್ಕೆ ನಮ್ಮ ಕಡೆಯಿಂದ ಏನು
ನಾನು ಇಮಿಡಿಯೇಟಾಗಿ ನಾನು ನಮ್ಮ ನಮ್ಮ ಲಾಯರು ಕಳಿಸ್ತಾ ಇದ್ದೀನಿ.
ನೀವು ಕೋರ್ಟ್ ತಲೆ ಮೇಲೆ ಹಾಕಿ ಕೂತ್ಕೊಂಡ್ರೆ ಸಮಸ್ಯೆ.
ಇಲ್ಲ ಇಲ್ಲ, ನಮ್ಮ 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 ಲಾಯರು ಕಳಿಸ್ತಾರೆ.
ಹಿಂದೂಗಳ ಧಾರ್ಮಿಕತೆಗೆ ಭಂಗ ತಂದಿದ ಜಿಹಾದಿ ಮುಸ್ಲಿಮನಿಗೆ, ಹಿಂದೂಗಳ ಧಾರ್ಮಿಕತೆಗೆ ಭಂಗ ತಂದಿದ ಜಿಹಾದಿ ಮುಸ್ಲಿಮಿಗೆ ಅಕ್ರಮ ಕಟ್ಟಡವನ್ನು ಅಕ್ರಮ ಕಟ್ಟಡವನ್ನು ತೆರವುಗೊಳಿಸಿ, ತೆರವುಗೊಳಿಸಿ.
ದೇವಸ್ಥಾನದ ಮೇಲೆ ಅನ್ಯ ಕೋಮಿನವರು ನಾಗರ ದೇವರ ಕಲ್ಲನ್ನ ಕಿತ್ತೊಗಿತಾರೆ. ನಮ್ಮ ಆರಾಧ್ಯ ದೈವ ವಿಘ್ನ ವಿನಾಶಕ ವಿನಾಯಕ ವಿಗ್ರಹವನ್ನ ಬೂಟು ಕಾಲಿನಿಂದ ಒದಿತಾರೆ ಅಂತ ಹೇಳಿ ಇದ್ದಾರೆ ಅಂತ ಈ ಒಂದು ನಮ್ಮ ಶಿವಮೊಗ್ಗದಲ್ಲಿ ಯಾವುದೇ ಕಾರಣಕ್ಕೂ ಇಂತಹ ಕೃತ್ಯವನ್ನು ನಾವು ಮಾಡ್ಲಿಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ಶಿವಮೊಗ್ಗ ನಗರದಲ್ಲಿ ಯಾವುದೇ ಈ ತರ ಘಟನೆ ಆದಾಗ ನಾವು ಬಿಜೆಪಿಯ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅನ್ನೋದು ಈ ಆಯುಕ್ತರ ಬಳಿ ನಾವು ಬಂದಿದ್ದೀವಿ. ಯಾವುದೇ ಮೀನಾ ಮೇಷ ಎಣಿಸದೆ ನಮ್ಮ ಹಿಂದೂಗಳ ಭಾವನೆಗೆ ತಕ್ಕ ಧಕ್ಕೆ ತರುವಂತ ಕಾರ್ಯವನ್ನು ಅವನು ಮಾಡಿದ್ದಾನಂತಂದ್ರೆ ಅವನು ಮತ್ತೆ ಅವನು ಅವನು ಮತ್ತೆ ಅವನ ಸಂಗಡಿಗರು ಯಾವುದೇ ಕಾರಣಕ್ಕೂ ನಾವು ಹಿಂದೂಗಳು ಸಹಿಸುವಂತ ಪ್ರಶ್ನೆನೇ ಇರೋದಿಲ್ಲ.
ಬಂಧಿಸಿ, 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 ಹಿಂದೂಗಳ ಧಾರ್ಮಿಕತೆಗೆ ಧಕ್ಕೆ ತಂದ ಮುಸ್ಲಿಂ ಜಿಹಾದಿ ಗುಂಡನಿಗೆ.
ಇರುವಂತ ಬಂಗಾರಪ್ಪ ಬಡಾವಣೆ, ಬಂಗಾರಪ್ಪ ಬಡಾವಣೆ ಇರುವಂತ ನಿವಾಸಿಗಳು ಅವರ ನಂಬಿಕೆಯ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ತಮ್ಮ ಭಕ್ತಿಯನ್ನ ಪ್ರಕಟ ಮಾಡ್ತಾ ಇದ್ರು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು, ನಮಗೆಲ್ಲ ಒಳ್ಳೇದು ಮಾಡು, ದೇಶಕ್ಕೆ ಒಳ್ಳೇದು ಮಾಡು. ಆ ಜಾಗದಲ್ಲಿದ್ದಂಥ ದೇವಾಲಯವನ್ನ, ವಿಗ್ರಹಗಳನ್ನ ಕಿತ್ತಾಕುವಂತ ಕೆಲಸವನ್ನ ಮುಸಲ್ಮಾನ್ ದುಷ್ಕರ್ಮಿ ಇದನ್ನ ಮಾಡಿದ್ದಾರೆ. ಆದ್ರೆ ಅಕ್ರಮವಾಗಿ ಕಟ್ಟಡ ಕಟ್ಟಿರುವಂಥದ್ದು ಇಲ್ಲಿ ಇನ್ನೊಂದು ವಿಪರ್ಯಾಸದ ಸಂಗತಿ. ಅಕ್ರಮ ಕಟ್ಟಡ ಕಟ್ಟಿದಾನೆ, ಅಕ್ರಮ ಕಟ್ಟಿ ಕಟ್ಟಡ ಕಟ್ಟಿ ನನ್ನ ಮನೆ ಬಾಗಿಲು ತೆಗೆದಂಥ ಸಂದರ್ಭಗಳ ಎದುರುಗಡೆ ಹಿಂದೂ ದೇವತೆಗಳು ಇರಬಾರ್ದು ಅಂತ ಹೇಳಿ ಯೋಚನೆಯನ್ನು ಮಾಡಿ ಕಾಲಿಂದ ಒದ್ದು ಅದನ್ನು ಮುರಿದಾಕಿರುವಂಥದ್ದು, ಕಿತ್ತಾಕಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಚರಂಡಿಗೆ ಹಾಕ್ತಾರೆ ಅದನ್ನ. ಅದನ್ನು ತಗೊಂಬಂದು ಮತ್ತಿಟ್ಟು ಪೂಜೆ ಮಾಡುವಂಥ ಪ್ರಕ್ರಿಯೆಗೆ ಹೋಗುತ್ತೆ. ಅದನ್ನು ಪವಿತ್ರಗೊಳಿಸುವಂಥ ಕೆಲಸವನ್ನು ಹಿಂದೂ ಸಮಾಜ ಮಾಡುತ್ತೆ ಮಾಡುತ್ತೆ. ಆದ್ರೆ ಅಲ್ಲಿ ಆ ದೇವಸ್ಥಾನ ಇದ್ದೇ ಇರುತ್ತೆ, ವಿಗ್ರಹಗಳು ಇದ್ದೇ ಇರುತ್ತೆ. ನಿಮ್ಮ ಮನೆ ಅಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಿನ್ನ ಹಿಂದೂ ದೇವರನ್ನ ನೋಡ್ಲಿಕ್ಕೆ ಯೋಗ್ಯತೆ ಇಲ್ಲದಿರುವಂತ ಒಬ್ಬ ವ್ಯಕ್ತಿ ಆ ದೇವಸ್ಥಾನದ ಎದುರುಗಡೆ ಇರ್ಲಿಕ್ಕೆ ನಾಲಾಯಕಿದ್ದಾರೆ ಅವರು. ಹಾಗಾಗಿ ಆ ಮನೆಯನ್ನು ಧ್ವಂಸ ಮಾಡಬೇಕು. ಆ ಮನೆಯನ್ನ ಅಕ್ರಮ ಆಗಿರೋದ್ರಿಂದ ಅದನ್ನ ಆ ಬಿಲ್ಡಿಂಗ್ ಅನ್ನ, ಕಟ್ಟಡವನ್ನ ಒಡೆದಾಕ್ಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೇವೆ. ನೂರ ಎಂಬತ್ತೇಳರ ಕಾಯ್ದೆ ಅಡಿ ಒಳಗಡೆ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಒಂದು ಅಕ್ರಮ, ಇನ್ನೊಂದು ಅದರೊಳಗಡೆ ಇನ್ನೊಂದಷ್ಟು ಬಡವರಿಗೆ ಸಂಬಂಧಪಟ್ಟಂತ ಆ ಜಾಗವನ್ನ ಹೊಡ್ಕೊಳ್ಳುವಂತ ಒಂದು ಹುನ್ನಾರ ಇದು ಕೂಡ ನಡೀತಾ ಇದೆ. ಹಾಗಾಗಿ ಯಾರು ಆ ಒಂದು ದುಷ್ಟ ದುಷ್ಕರ್ಮಿಗಳು, ಮುಸಲ್ಮಾನ್ ದುಷ್ಕರ್ಮಿಗಳಿದ್ದಾರೆ, ಅವರ ಹೆಡಮುರಿಯನ್ನ ಕಟ್ಟದೆ ಹೋದ್ರೆ ರಕ್ಷಣಾ ಇಲಾಖೆ ಶಿವಮೊಗ್ಗದೊಳಗೆ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಟ್ಟಿ ಅಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಒಪ್ಕೊಂಡಿದ್ದಾನೆ, ಹೌದು ನಾನು ಒದ್ದಿದ್ದೇನೆ, ನನಗೆ ನೋಡಿದ್ರೆ ತೆಗಿಯಕ್ಕಾಗೋದಿಲ್ಲ, ನಿನ್ ಕಣ್ಣೆ ಕಿತ್ತು ಬಿಡ್ತೀವಿ ಅಟ್ಟೆ ಅಂತ ಹೇಳಿ ತೀರ್ಮಾನ ಮಾಡ್ಬಿಟ್ರೆ ಜನ ಏನ್ ಮಾಡ್ತೀರಾ ನೀವು? ನೀನ್ ಯಾವ್ದು ನೋಡ್ಬೇಡಪ್ಪ ನೀನು ಅಂತೇಳಿ ಜನ ತೀರ್ಮಾನ ಮಾಡಿಬಿಟ್ರೆ ಎಲ್ಲಿಗೆ ಹೋಗುತ್ತೆ? ಅದಕ್ಕೆ ಅವಕಾಶ ಕೊಡಬಾರ್ದು, ಕೊಡೋದಿಲ್ಲ. ಆದ್ರೆ ನೀನು ಆ ದೇವಸ್ಥಾನದ ಎದುರುಗಡೆ ಮನೆ ಕಟ್ಕೊಂಡು ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಕಾಡಿನಲ್ಲಿ ವಾಸ ಮಾಡ್ತೀವೋ, ಗಡಿ ಪ್ರದೇಶದಿಂದ ದೂರದಲ್ಲಿ ವಾಸ ಹೋಗು ವಾಸ ಮಾಡ್ತೀವೋ, ಈ ಊರು ಖಾಲಿ ಮಾಡ್ಬೇಕಷ್ಟೇ. ನೀನು ನೀನು ಇಲ್ಲಿಲಿಕ್ಕೆ ಯೋಗ್ಯ ಅಲ್ಲ. ನೀನು ಜಾಗ ಖಾಲಿ ಮಾಡಿಸೋ ಕೆಲಸ, ಮನೆಯನ್ನು ಅಕ್ರಮವಾಗಿ ಕಟ್ಟಿರುವಂತ ಮನೆಯನ್ನು ಒಡೆಸಾಕುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ, ಹಿಂದೂ ಸಮಾಜ ಮಾಡುತ್ತೆ. ಯಾವಾಗ ನಿನಗೆ ಹಿಂದೂ ದೇವಾನು ದೇವತೆಗಳನ್ನು ನೋಡಿ ಗೌರವ ಸಮರ್ಪಣೆ ಮಾಡಬೇಕು ಅಂತ ಅನ್ಸತ್ತೋ ಅವತ್ತು ಶಿವಮೊಗ್ಗದ ಒಳಗಡೆಗೆ ಬರ್ಬೇಕಷ್ಟೇ ನೀನು. ಇಲ್ಲ ಅಂದ್ರೆ ನೀನ್ ಬರದೇ ಇದ್ರೆ, ಶಿವಮೊಗ್ಗದಲ್ಲಿ ನೀನು ಇಲ್ಲದೆ ಇದ್ರೆ ನಮಗೇನು ನಷ್ಟ ಇಲ್ಲ.
ಇಡೀ ಹಿಂದೂ ಸಮಾಜ ಶಾಂತಿನಗರದಲ್ಲಿ ಶಾಂತಿ ಕಾಪಾಡೋ ಕೆಲಸಕ್ಕೋಸ್ಕರ ಅನೇಕ ಸಿದ್ಧತೆಗಳನ್ನು ಮಾಡಿಕೊಂಡಿತ್ತು, ತಯಾರಿಗಳನ್ನು ಮಾಡಿಕೊಂಡಿದೆ, ಶಾಂತಿಯನ್ನು ನೆಲೆಸಬೇಕು ಅನ್ನೋ ಕಾರಣಕ್ಕೋಸ್ಕರ. ನೋಡಕ್ಕಾಗ್ತಾ ಇಲ್ಲ ಅಂತೇಳಿ ನಮಗೆ ಮುಕ್ಕೋಟಿ ದೇವತೆಗಳ ಜೊತೆಗೆ ಈ ಅಲ್ಲ ನಮಗೆ ದೊಡ್ಡನಲ್ಲ. ಅಲ್ಲನನ್ನು ಕೂಡ ನಾವು ಎಲ್ಲೋ ಒಂದ್ ಕಡೆಗೆ ಮುನ್ನೂರು ಮುಕ್ಕೋಟಿ ದೇವತೆಗಳ ಜೊತೆ ಅಲ್ಲನ್ನು ಸೇರಿಸ್ಕೊಳ್ಳೋದು ನಮಗೆ ಏನ್ ಬೇಜಾರಿಲ್ಲ. ಆದ್ರೆ ಒಬ್ಬ ನಾಗದೇವತೆಯನ್ನ, ಒಬ್ಬ ಗಣೇಶನನ್ನ ಬೇಡ ಅಂತ ಹೇಳುವಂತ ಮುಸಲ್ಮಾನ್ ಸಮಾಜದ ವ್ಯಕ್ತಿಗಳ ಜೊತೆಗೆ ನಮ್ದು ಸಂಬಂಧ ಇಲ್ಲ ರೀ. ನಾವ್ ಹೇಗೆ ನಡ್ಕೊಳ್ತಿದ್ದೇವೆ ನೀವು ಹಾಗೆ ನಡ್ಕೊಳ್ಬೇಕು. ನಾವು ಯಾವತ್ತೂ ಅಲ್ಲ ಬೇಡ ಅಂತ ಹೇಳಿಲ್ಲ, ಅಲ್ಲಿ ಇಡಬೇಡಿ ಅಂತ ಹೇಳಿದೀವಿ ನಾವು. ರಾಮಣ್ಣ ಶೆಟ್ಟಿ ಪಾರ್ಕ್ ದೇವಸ್ಥಾನದ ಎದುರುಗಡೆ ಇವತ್ತಿನ ದಿವಸ ಬೆಂಕಿ ಹಾಯ್ತಾರೆ, ಅಲ್ಲಿ ಚಟುವಟಿಕೆ ನಡೆಯುತ್ತೆ ಮುಸಲ್ಮಾನ್ ಸಮಾಜದ್ದು. ಅಲ್ಲಿರುವಂತ ಹಿಂದೂಗಳು, ಅಲ್ಲಿರುವಂತ ದೇವಸ್ಥಾನದ ಅರ್ಚಕರು, ಏ ನೀನ್ ಮಾಡಬೇಡ ಅಂತ ಯಾವತ್ತು ಹೇಳಿಲ್ಲ ರೀ. ಭೀಮೇಶ್ವರ ದೇವಸ್ಥಾನದ ಹತ್ರ ಬಂದು ಅಲ್ಲಿ ಚಂದ್ರನ ನೋಡ್ಕೊಂಡು ಹೋಗ್ತಾರೆ, ನೀರನ್ನು ನೋಡ್ಕೊಂಡು ಹೋಗ್ತಾರೆ, ಬೇಡ ಅಂತ ಹೇಳಿಲ್ಲ ನಾವು. ಆದ್ರೆ ಇದನ್ನ ಬೇರೆ ರೀತಿ ನೀವು ಅರ್ಥ ಮಾಡ್ಕೊಂಡು ಮನೆ ಎದುರುಗಡೆ ದೇವಸ್ಥಾನ ಇರಬಾರ್ದು, ಕಣ್ಣಿಗೆ ಕಾಣಬಾರ್ದು ನನಗೆ ಅಂತ ಹೇಳಿದ್ರೆ ನಿನ್ನ ಕಣ್ಣನ್ನ ಜನ ಅಲ್ಲ ಭಗವಂತನೇ ಕಿತ್ತಾಕ್ಬಿಡ್ತಾನೆ. ಒಳ್ಳೇದಲ್ಲ, ಆ ಕೃತ್ಯಕ್ಕೆ ಅವಕಾಶ ಕೊಡೋದಿಲ್ಲ, ಹಾಕ್ಕೊಡುದು. ಆದ್ರೆ ಅವನು ಇಲ್ಲಿ ಇರ್ಕೂಡುದು. ರಕ್ಷಣಾ ವ್ಯವಸ್ಥೆ ಅದು ಮಾಡಿ ಮನೆ ನೋಡಿ ಅಂತ ಕೆಲಸವನ್ನ ಕಾರ್ಪೊರೇಷನ್ ಮಾಡಬೇಕು ಅಂತ ಆಗ್ರಹ ಮಾಡ್ಲಿಕ್ಕೋಸ್ಕರ ಬಂದಿದೆ. ಓಕೆ.